ಹಳೆ ಹಾವ ಇದು ಬೈ ಬೈ ಹಳೆ ಹಾವ.
ಏ ಸಣ್ಣ ಮರಿ ಇದು, ಮರಿ.
ಇದು ಮರಿ ಸರ್, ಇದು ಇದು ಕಪ್ಪು ಬಟ್ಟೆ ಇದೆ, ಕೋಪ ಜಾಸ್ತಿ. ಕಪ್ಪುದಿರ್ಬೇಕು ನೋಡಿ, ಕೋಪ ಜಾಸ್ತಿ. ಮಾಮೂಲಿ ಬಟ್ಟೆಗೆಲ್ಲ ತೆಗಿಯಕ್ಕಿಲ್ಲ.
ಓ ಅದಕ್ಕೆ ಕಪ್ಪು ತೋರ್ಸೋದು.
ನನ್ನ ಗುರಾಯಿಸ್ತೈತೆ ಹೋದ್ ಜನ್ಮದೇನೋ.
ಹೌದು ಸರ್, ಆಯ್ತಾ? ಸ್ವಲ್ಪ ಹುಷಾರಾಗಿರಿ, ಆಯ್ತಾ?
ಅಯ್ಯಪ್ಪ,
ತೋರಿಸಿ ಅವರೇ ಹೋಯ್ತವ್ರೆ.
ಈ ಸ್ಕೂಲ್ ಐತಲ್ಲ, ಯಾವ್ದಿದು?
ಆ ಒಳಗಡೆ ಹುಡುಗಾರ ನೋಡಿ ಹಿಂಗ್ ಕೂತವ್ರೆ ತಗೊಳ್ಳಿ.
ಇದು ಟ್ಯಾಲೆಂಟ್.
ಇವ್ನು ನಿನ್ ಮಗ ಕೂತಾನ ಕೂತಿರೋದಿಲ್ಲಿ.
ಕಾನ್ವೆಂಟ್.
ನಾನು ಹಿಡ್ಬಿಡ
ಎಲ್ಲಣ್ಣ
ಎಲ್ಲಿ ಬೈ ಕಾಣ್ತಾ ಇಲ್ಲ.
ಕಣ ಮ್ಯಾಕೆ.
ಕಾಣ್ತಾ ಇಲ್ಲ ಬೈ.
ಏ, ಅದು ಸರಿಯಾಗಿ ಬಂದ್ಬಿಡ್ತದೆ ಮುಂದೆ.
ಬೈ ಬೈ ಈ ಕಡೆ ಓಪನ್ ಆಯ್ತು.
ಬರೋಕ್ಕಿಲ್ಲ ಸರ್, ಹಾವು ಅಷ್ಟು ಬರೋಕ್ಕಿಲ್ಲ.
ಕತ್ಕೆ ಹಾಕ್ಬೇಡ ಅಣ್ಣಂಗೆ.
ಮಗನ್ ಟ್ರೈನಿಂಗ್ ಕೊಡ್ತಾ ಇದ್ರು.
ಮೇಡಮ್ ತೊಳಿ.
ಅಲ್ಲಿ
ಏಯ್, ಸುಮ್ಮನಿರ.
ಶೆಡೆ ಹೆಂಗ್ ಬಿತ್ತದೆ?
ಎಲ್ಲೈತೆ ನಾಗರಾವು? ಎಲ್ಲೈತೆ ನಾಗರಾವು?
ಹಳೆ ಹಾವ ಇದು ಬೈ ಬೈ ಹಳೆ ಹಾವ.
ಏ ಸಣ್ಣ ಮರಿ ಇದು, ಮರಿ ಇನ್ನುವೆ ಸಣ್ಣ ಮರಿ.
ಇದು ಮರಿ ಸರ್, ಇದು ಆಯ್ತಾ? ಮರಿ ಇದು, ಆಯ್ತಾ?
ಹಾ, ಹೇಳಿ ಅಣ್ಣ.
ಇದೂ ಅಷ್ಟೇ ಮೂವತ್ತೈದು ಮುಜಾಗ್ತಾರೆ.
ಸಡೆ ಸಡೆ ಬಿಡ್ತೀಗ,
ನಿಮ್ಮದು ಮಳೆ ಬಂದ ಟೈಮಲ್ಲಿ ಮನೆಯಿಂದ ಮುಂದೆ ಯಾವತ್ತೂ ಶೂ ಮನೆ ಒಳಗೆ ಬಿಡಬೇಕು, ಆಚೆ ಬಿಡಬಾರ್ದು.
ಏ ಸಡೆ ಬಿಡ್ತೀಗ.
ಓಕೆ ಅಣ್ಣ.
ನೀವೇನು ಮಾಡ್ತೀರಾ, ಮಳೆ ಬತ್ತು ಅಂತ ಮನೆ ಒಳಗೆ ನುಕ್ಕೋತೀರಾ, ಶೂ ಬಿಡಿ. ಹಾವು ಏನು ಮಾಡ್ತಾರೆ, ಆಚೆ ಇರ್ತಾರೆ, ಸೀದಾ ಬಂದು ಶೂ ಒಳಗೆ ಕೂತ್ಕೋತಾರೆ.
ಹೌದು,
ಈ ಬೇಕಂದ್ರೆ ಕೂತ್ಕೋತಾರೆ ಹೋಗಿ,
ಶೂ ಬಿಡಿ.
ಆಯ್ತಾ? ಹುಷಾರಾಗಿರ್ಬೇಕು, ಹುಷಾರಾಗಿ ನ್ಯಾಕಿಂದ ಹಿಡಿಬೇಕು, ಆಯ್ತಾ?
ಸರ್ ಸಡೆ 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 ಏ ಸಡೆ ಹೋದ್ರಾಗ ವಿಡಿಯೋ ಮಾಡ.
ಇದು ಕಪ್ಪು ಬಟ್ಟೆ ಇದೆ, ಕೋಪ ಜಾಸ್ತಿ. ಕಪ್ಪುದಿರ್ಬೇಕು ನೋಡಿ, ಕೋಪ ಜಾಸ್ತಿ. ಮಾಮೂಲಿ ಬಟ್ಟೆಗೆಲ್ಲ ತೆಗಿಯಕ್ಕಿಲ್ಲ, ಆಯ್ತಾ? ಕಪ್ಪುದು ಕವರು, ಕಪ್ಪುದು ಬಟ್ಟೆ ಇದ್ರೆ ಕೋಪ ಜಾಸ್ತಿ ನೋಡಿ, ಈ ಥರ, ಆಯ್ತಾ?
ಓ ಅದಕ್ಕೆ ಕಪ್ಪು ತೋರ್ಸೋದು.
ನನ್ನ ಗುರಾಯಿಸ್ತೈತೆ ಹೋದ್ ಜನ್ಮದೇನೋ.
ಹೌದು ಸರ್, ಆಯ್ತಾ? ಸ್ವಲ್ಪ ಹುಷಾರಾಗಿರಿ, ಆಯ್ತಾ? ತೊಳೆದ್ಬಿಡಿ. ಅವ ಪೈಪ್ ಪೈಪ್ ನಿಚ್ಚೆ ಬಿಡಿ, ಪೈಪ್ ನಿಚ್ಚೆ, ಪೈಪ್ ನಿಚ್ಚೆ
ಏ ಹಂಗ ಹೇಳಂಗಿಲ್ಲ. ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾಯ್ತದೆ.
ಪೈಪ್ ಇನ್ಯಾವ್ದು ಇಲ್ವಾ ಅಣ್ಣ?
ಹೊಸ ಸರ್.
ಆಟೋದಿಲ್ಲ.
ಇಲ್ಲ, ಹೇಳಿ
ಹಾ ಐತೆ, ಕೊಳಕ್ ಬೇಕಾ? ಅವ್ರು ಕೆಲಸ ಮಾಡ್ಬೇಕು, ಟೈಮ್ ಆಯ್ತು ಇನ್ನು ಯಾರು ಹಾವು ಸರ್.
ಓ, ನೋಡ್ಬೇಕು ತಡೀರಿ ಈಗ.
ಇವನ್ನ ಆನೆ ಹಾವು ಪಾವು ಎಲ್ಲ ಇಷ್ಟ ಅವ್ನಿಗೆ ಕಳ್ಸಿ.
ನಮ್ಮ ಜೊತೆ ಬನ್ನಿ ಸರ್. ಎಲ್ಲಕ್ಕ
ಇದ್ರಲ್ಲಿ ಬಿಡ್ತೀರಾ ಬೈ ಕಲ್ಬೇಡ್ತಲ್ಲಿ?
ಇದು ನೋಡಿ, ಮೇನ್ ಐತವೆ, ಅದೇ ಮುಳ್ಳು ಪುಳ್ಳು ಏನು ಐತವೆ ಮುಟ್ಟಿ, ಏನಿಲ್ಲ. ಮೀನ್ ತಿಂತೀರ ತಾನೆ?
ಇಲ್ಲ ಇಲ್ಲ.
ತಿಂತೀವಿ ನಾವು.
ಏಯ್
ಬೀದರ್ ಇದೆ.
ಬೂಸ್ಟು.
ನೋಡಿ, ಇದರಲ್ಲಿ ಏನು ಬರೋಕ್ಕಿಲ್ಲ ಸರ್, ಇದರಲ್ಲಿ ಮುಳ್ಳು ಪುಳ್ಳು ಏನು ಬರೋಕ್ಕಿಲ್ಲ. ಸುಮ್ಮನೆ ಜನ ಹೇಳ್ತಾರೆ ಗರುಡ ಐತೆ ಅದಕ್ಕೆ ಹಾವು ಮಲಕೋತಾರೆ ಅಂದ್ಬಿಟ್ಟು, ಸುಮ್ಮನೆ ಸುಳ್ಳು ಅದು. ಇದೊಂದು ಯಾಕಿಂದ ಹಿಡಿಬೇಕು ಆಯಿತಾ. ನೋಡಿ ಈ ಥರ ಬಾಯಿಂದ ಕಚ್ತಾರೆ ಸರ್ ಇದು. ನೋಡಿ ಏನೋ ತಿಂದೈತೆ ನೋಡಿ, ಈ ಥರ ಪೂರ್ತಿ ಹಲ್ಲು, ಕೆಳಗೆ ಮೇಲೆ ಹಲ್ಲು, ಈ ಥರ ಹಲ್ಲು ಆಯಿತಾ. ಏನು ಮಾಡಿದ್ರು ಅದೇ ಬಿಡಬೇಕು, ಮನ್ಸಿಗೆ ಈ ಥರ ಕಚ್ತಾರೆ ಆಯಿತಾ. ನಾಲ್ಕು ಸಂದಿಗೆ ಹಾವು ನೋಡಿ, ಇದು ನಿಮಗೆ ಮೊಟ್ಟೆ ಹಾಕ್ತಾರೆ, ಇದು ಇಪ್ಪತ್ತೈದು ಮೊಟ್ಟೆ ಹಾಕ್ತಾರೆ ಇದು ಆಯ್ತಾ.
ಹಾ ಲೈತೆ ಮೊಟ್ಟೆ
ಇದರಲ್ಲಿ ನಾಗರಾವ್ ಅದು ಆಯ್ತಾ.
ಈ ಹಾವಲ್ಲಿ ವಿಷ ಇರ್ತದಾ?
ಸರ್ ವಿಷಯ ಏನಿಲ್ಲ, ಒಂದು ಸೂಜಿ ತೊಗೋಬೇಕಷ್ಟೇ, ತಮಾಷೆ ಹಾಕೊಂಡು ಇರಬೇಕು, ಒಂದು ಸೂಜಿ ಪೆನ್ಸಿಲ್ ಇದ್ರೆ ತೊಗೋಬೇಕು ಆಯ್ತಾ.
ಫ್ರೆಂಡ್ಲಿ ಸ್ನೇಕ್. ಏನ್ ನೋಡ್ಬೇಕು? ಫ್ರೆಂಡ್ಲಿ ಸ್ನೇಕ್ ಇದು.
ನೋಡಿ ಅದು ನಾಗರಾವು.
ಶಮೀಲ್ ಕ್ಯಾಕಿ ಹಾಕೋ ಶಮೀಲ್.
ಹಾಂ
मेंढक शिकार करने गया अंदर
ಸರ್ ನೋಡಿ, ಹಾವು ಹಿಡಿತೀನಿ ಒಂದು ಎರಡಕ್ಕೆಲ್ಲ ನಾನು ಕಲ್ಬಿಡಿಗೆ ಹೋಗೋಕ್ಕಿಲ್ಲ. ಸಾಯಂಕಾಲ ಗಂಟ ಮನೇಲಿ ಮಲ್ಕೋತೀನಿ. ದಿವಸ ಐದು ಆರು ಹಾವು ಬರ್ತದೆ, ತೊಗೊಂಡೋಗಿ ಕಾಡಿಗೆ ಬಿಡ್ತೀನಿ ಆಯಿತಾ. ನಾನು ಯಾವ ಹಾವನ್ನು ಸಾಯಿಸೋಕ್ಕಿಲ್ಲ. ಈಗ ಗಾಡಿ ಪಿಚೆ ಇದೆ, ಕಾಡಿಗೆ ಬಿಡ್ತೀನಿ, ಯಾರಿಗೂ ಸಾಯಿಸೋಕ್ಕಿಲ್ಲ, ಮಾಡೋಕ್ಕಿಲ್ಲ. ಯಾವತ್ತೂ ನಿಮ್ಮ ಮನೇಲಿ ಹಾವುಗಳು ಬಂದರೆ, ಏನು ಮೇಡಮು ಇದ್ದಾರೆ ನಿಮ್ಮ ಮನೇಲಿ, ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ಯಾರೋ ಹೊಟ್ಟೆಲಿ ಮಗು ಬೆಳೀತಾ ಇದ್ದಾರೆ, ಮದುವೆಯಾಗಿ ಐದನೇ ತಿಂಗಳು ಒಂಬತ್ತು ತಿಂಗಳು ನಡೀತಾ ಇದ್ದಾರೆ, ಆ ಟೈಮಲ್ಲಿ ಸಡೆ ಬಿಚ್ಚಿ ಹಿಂಗೆ ಅಂತಾರೆ, ಆ ಟೈಮಲ್ಲಿ ಹಾವು ಹೊಡೆಯೋಕೆ ಹೋಗ್ಬಾರ್ದು ಆಯಿತಾ. ನೀವೇನು ಮಾಡಿದ್ರೆ ದೊಣ್ಣೆ ತಗೊಳ್ಳ ಅಂದ್ಬಿಟ್ಟು ತಲೆಗೆ ಸಾಯಿಸ್ತೀರಾ, ಭಾಳ ಐತಿ ಭೂಮಿ ಹೊಡಿತಾ ಅವ್ರಿಗೆ ಒಂದೊಂದು ರೂಪಾಯಿ ಭಾಳ ತೊಂದರೆ ಬರ್ತದೆ, ಮಗುಗೆ ಭಾಳ ಹೊಟ್ಟೆಯಲ್ಲಿ ತೊಂದರೆ ಆಗ್ತದೆ ಆಯಿತಾ. ಈಗ ನಿಮ್ಮ ಮಗಳು ದೊಡ್ಡಾಗಿದ್ದಾರೆ, ತಲೆಗೆ ನೀರು ಹಾಕಬೇಕು ಅಂತಾರೆ, ಆ ಟೈಮಲ್ಲಿ ಹಿಂಗಂತಾರೆ, ಹಾವು ಸಡೆ ಬಿಚ್ಚಿ ಹಿಂಗೆ ಅಂತಾರೆ, ಆ ಟೈಮಲ್ಲಿ ಹಿಂಗಂದ್ರೆ ಹೊಡೆಯೋಕೆ ಹೋಗ್ಬಾರ್ದು. ನೀವೇ ಮಾಡಿದ್ರೆ ದೊಣ್ಣೆ ತಗೊಳ್ಳ ಅಂದ್ಬಿಟ್ಟು ತಲೆಗೆ ಹೊಡಿತೀರಾ, ನಿಮ್ಮ ಮನೆಗೆ ಒಂದೊಂದು ರೂಪಾಯಿ ಗಿರಾಚಾರ ಬರ್ತದೆ. ಯಾವತ್ತು ಹಾವುಗಳು ಏನಕ್ಕೆ ಬರ್ತದೆ ಅಂದರೆ ಕಪ್ಪೆ, ಇಲಿ, ಪಾರಿವಾಳ ಅದು ಇದ್ದರೆ ಹಾವು ಬರ್ತದೆ ಅಣ್ಣ. ಸ್ವಲ್ಪ ಹುಷಾರಾಗಿರ್ಬೇಕು. ನಮ್ಮನೆ ಆರ್ ಸಿ ಸಿ ಮನೆ, ನಮ್ಮ ಮನೆ ಚೆನ್ನಾಗೈತೆ ಅಂತ ಅಲ್ಲ, ಹಾವು ಗಾಳಿ ಮೇಲೆ ಸೈಡಿಂದ ಜಾರ್ಕೊ ಬರ್ತದೆ, ಮಧ್ಯ ಬರೋಕ್ಕಿಲ್ಲ, ಸೈಡಿಂದ ಮೂಲೆಯಲ್ಲಿ ಜಾರ್ಕೊ ಬರ್ತದೆ ಆಯಿತಾ. ಯಾವತ್ತೊಂದು ಬಿಸಿಲು ಟೈಮಲ್ಲಿ ಮುಂದೆ ಬಕ್ಕಲ್ ಹಾಕೊಂಡಿರ್ಬೇಕು. ಆಮೇಲೆ ಸ್ಕೂಲಿಂದ ಬಂದ ಮೇಲೆ ಮಕ್ಕಳದ್ದು ಶೂ ತೆಗ್ದು ಮೇಲೆ ಮಡ್ಕೋಬೇಕು, ಬರೋದು ಅಲ್ಲೇ ಬಿಡ್ಬಿಡೋದು, ಶೂ ಒಳಗೆ ಕೂತ್ಕೋತಾರೆ ನೋಡಿ. ಚಿಕ್ಕ ಹುಣಸೂರಲ್ಲಿ ಮೊನ್ನೆ ಹಂಗೆ ಆಗಿ ಒಂದು ಹುಡುಗಿ ಡ್ಯಾಡಿ ಬಾಯ ಮಮ್ಮಿ ಬಾಯ ಅಂದ್ಬಿಟ್ಟು ಬ್ಯಾಗ್ ಎತ್ಕೊಂಡು ಹಾಕೊಂಡು ಶೂ ಒಳಗೆ ಬಂದು ಇಷ್ಟೇ ದಪ್ಪ ನಗರ ಕೂತಿದ್ದು, ಕಚ್ಬಿಡ್ತು ಕಾಲು. ಆಮೇಲೆ ನನಗೆ ಕಾಲ್ ಮಾಡಿದ್ರು, ನಾನು ಬಿಸಿಲಲ್ಲಿ ಹೋಗಿ ಬಿಸಿಲಲ್ಲಿ ಚೆನ್ನಾಗಿ ತೊಳೆದು, ಯಾವತ್ತೂ ಹಗ್ಗ ಕಟ್ಟಬಾರ್ದು, ಚಾಕು ತೊಗೊಂಡು ಕುಯ್ಬಾರ್ದು, ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ತೊಳಿಬೇಕು, ದಬಾಯಿಸ್ಬೇಕು. ಚೆನ್ನಾಗಿ ತೊಳಿಬಿಟ್ಟು ಇದು ಸೋಪ್ ಹಾಕ್ತೀವಿ ಅವ್ನ ಮುಖಕ್ಕೆ, ಆ ಸೋಪ್ ತೊಗೊಂಡು ಚೆನ್ನಾಗಿ ದಬಾಯಿಸಿದೆ, ದಬಾಯಿಸ್ಬಿಟ್ಟು ಚೆನ್ನಾಗಿ ದಬಾಯಿಸಿ ಮೈಸೂರು ಕಳಿಸಿದೆ, ಚೆನ್ನಾಗಿದೆ ಹುಡುಗಿ ಆಯಿತಾ. ಏನು ಹಂಗೆ ಮಾಡಬೇಕು, ಅದು ಕುಯ್ಬಿಟ್ಟು ಚಾಕು ತೊಗೊಂಡು ಕುಯ್ಯೋದು, ಬಿಳೆ ಹಗ್ಗ ತೊಗೊಂಡು ಕಟ್ಟೋದು, ಹಂಗೆಲ್ಲ ಮಾಡಬಾರ್ದು, ನರಗಳಿಗೆ ತೊಂದರೆ ಆಗ್ತದೆ, ರಕ್ತ ಪಾಸ್ ಆಗೋಕ್ಕಿಲ್ಲ ಆಮೇಲೆ ಆಯಿತಾ. ಅಷ್ಟೇ ಸರ್, ಜೈ ಕನ್ನಡ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.